ಗುಂಡ್ಲುಪೇಟೆ ಪಟ್ಟಣದಲ್ಲಿ ಡಿಸೆಂಬರ್ 27ರಂದು ಜಾತ್ಯತೀತವಾಗಿ ಹಾಗೂ ಪಕ್ಷಾತೀತವಾಗಿ ಎಲ್ಲ ಸಮುದಾಯ ಒಟ್ಟುಗೂಡಿ ಅದ್ದೂರಿಯಾಗಿ ಹನುಮ ಜಯಂತ್ಯೋತ್ಸವವನ್ನು ಆಚರಿಸಲಾಗುವುದು ಎಂದು ತಾಲೂಕು ಹನುಮ ಜಯಂತ್ಯೋತ್ಸವ ಆಚರಣಾ ಸಮಿತಿ ಸದಸ್ಯರಾದ ನಾಗೇಶ್ ರವರು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ಪಟ್ಟಣದ ಶ್ರೀಕೋಟೆ ವಿಜಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಮಾತನಾಡಿದರು. ಜಯಂತಿ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಹಾಲಿ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್ ಹಾಗೂ ಮಾಜಿ ಶಾಸಕರಾದ ಸಿಎಸ್ ಎಜೆನ್ ಕುಮಾರ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಲಿದ್ದು, ಪಟ್ಟಣ ಸೇರಿದಂತೆ ತಾಲೂಕು ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಹನುಮ ಜಯಂತ್ಯೋತ್ಸವ ಮೆರವಣಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಹನುಮ ಜಯಂತ್ಯೋತ್ಸವ ಆಚರಣಾ ಸಮಿತಿಯ ಪದಾಧಿಕಾರಿಗಳು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಆಚರಣಾ ಸಮಿತಿ ಸದಸ್ಯರುಗಳಾದ ಎನ್ ಮಲ್ಲೇಶ್, ಸಿದ್ದಯ್ಯ, ಬಸವರಾಜು, ಪ್ರಣಯ್, ಮಹೇಂದ್ರ, ಮಹೇಶ್, ಮಾದೇವ ಶೆಟ್ಟರು ಸೇರಿದಂತೆ ಹನುಮ ಜಯಂತಿ ಉತ್ಸವ ಆಚರಣೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ನಾವು ಕೋರ್ತಾ ಇದ್ದೇವೆ. ಹಾಗೂ ಈ ಒಂದು ಹನುಮಯ್ಯ ಉತ್ಸವಕ್ಕೆ ಎಲ್ಲ ನಮ್ಮ ಪ್ರಮುಖರು, ಎಲ್ಲ ಪಕ್ಷದ ಪ್ರಮುಖರು, ಎಲ್ಲ ಯಜಮಾನರು, ಜಾತಿಯ ಯಜಮಾನರು, ಜನಾಂಗದ ಯಜಮಾನರುಗಳು ಹಾಗೂ ಯುವಕ ಮಿತ್ರರು, ಸಂಘಟನೆಗಳ ಕಾರ್ಯಕರ್ತರು, ಕೂಲಿ ಕಾರ್ಮಿಕರು ಹಾಗೂ ಆಟೋ ಚಾಲಕರು, ಮಾಲೀಕರು ಪ್ರತಿಯೊಬ್ಬರು ತುಂಬು ಹೃದಯದ ಸಹಕಾರವನ್ನು ನೀಡಿದ್ದಾರೆ. ಈ ಒಂದು ಹನುಮಯ್ಯ ಉತ್ಸವದ ಬಗ್ಗೆ ನಮ್ಮ ಮಲ್ಲೇಶ್ ಅವರು ಒಂದೆರಡು ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಸ್ನೇಹಿತರು, ಇವತ್ತು ಹನುಮ ಜಯಂತಿ ಅಂತೇಳಿ ನಮ್ಮ ಹಿರಿಯವರು, ಮಾಜಿ ಪುರಸಭಾಧ್ಯಕ್ಷರು ಹನುಮ ಜಯಂತಿ ಅಂತೇಳಿ ಹನುಮ ಭಾಳ ವರ್ಷ ಮಾಡ್ಕೊಂಡು ಬರ್ತಾಯಿದ್ರು. ಬಟ್ ಹನುಮ ಉತ್ಸವ ಅಂತ ನಡೀತಾ ಇರಲಿಲ್ಲ. ಬಟ್ ನಮ್ಮಲ್ಲಿ ಹಿಂದೂಗಳಲ್ಲಿ ಎರಡು ದೇವ್ರುಗಳಿಗೆ ಭಾಳ ಭಾಳ ಪ್ರೋತ್ಸಾಹ, ಭಾಳ ವಿಶೇಷವಾದ ಮಹತ್ವ ಇದೆ. ಒಂದು ಹನುಮ, ಇನ್ನೊಂದು ವಿನಾಯಕ. ಬಟ್ ಎರಡು ಸಂಕೇತ ಏನಪ್ಪ ಅಂದ್ರೆ ಸಂಘಟನೆಗೂ ಒತ್ತು ಕೊಟ್ಟಿವೆ ಅವರು. ಭಾಳ ನಮ್ಮ ಪುರಾತನ ಕಾಲ ನೋಡಿದಾಗ ವಿನಾಯಕ, ಹನುಮ, ನಮ್ಮ ಎರಡು ಏನು ಹಿಂದೂಗಳು ಅಂತ ಏನಿದ್ದೀವಿ ನಾವು, ಆ ದೇವ್ರಿಗೊಂದು ಆರಾಧ್ಯ ದೇವತೆ ಇದ್ದಂಗೆ. ಬಟ್ ಎಲ್ಲ ಕಡೆ ಭಾಳ ವಿಜೃಂಭಣೆ ನಡೀತಾ ಇದೆ ಇದು ಹನುಮ ಉತ್ಸವ. ಗುಂಡ್ಲುಪೇಟೆಯಲ್ಲಿ ಇವತ್ತು ನಮ್ಮ ಸ್ನೇಹಿತರಿಗೆಲ್ಲ ಹನುಮ ಜ್ಞಾನೋದಯ ಕೊಟ್ಟು ಇನ್ನೂ ಯಾಕೆ ಮಾಡಿ ಅಂತೇಳಿ ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಒಂದು ವಿಶೇಷವೇನಪ್ಪ ಅಂದ್ರೆ ಈ ಸಾರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ನಮ್ಮ ಸಂಬಂಧಪಟ್ಟ ಎಲ್ಲ ಸ್ನೇಹಿತರು 160 ಹಳ್ಳಿಗೆ ಹೋಗಿ ಹೇಳಿದ್ದಾರೆ. ಆಲ್ರೆಡಿ ಏನು ಈ ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಬಟ್ ಅವ್ರ ಗಮನಕ್ಕೂ ಬಂದಿದೆ, ಈ ಥರ ಮಾಡ್ತಾಯಿದ್ದೀವಿ, ತಾವು ಬಂದು ಸಹಕಾರ ಕೊಡಬೇಕು ಅಂತೇಳಿ ವಿಶೇಷವಾಗಿ ಇವತ್ತು ಅವರು ಮನವಿ ಮಾಡಾಗಿದೆ.
ಇಲ್ಲಿ ಕೆಲವರು ಏನಪ್ಪ ಅಂದರೆ ಇಲ್ಲಿ ಬಂಧುಗಳೇ, ಇಲ್ಲಿ ಗುಂಡ್ಲುಪೇಟೆ ತಮಗೆಲ್ಲ ಗೊತ್ತು, ಕರ್ನಾಟಕ ರಾಜ್ಯದಲ್ಲಿ ಗುಂಡ್ಲುಪೇಟೆ ತಾಲೂಕು ಒಂದು ಭಾಳ ಮಹತ್ವ ಇದೆ. ಯಾಕಪ್ಪ ಅಂದರೆ ಯಾವುದೇ ಸಮಾಜ ಇರ್ಬೋದು, ಭಾಳ ಒಳ್ಳೆಯ ಜನರು, ಯಾವುದೇ ಕಾರಣಕ್ಕೂ ಗಲಾಟೆಗೆ ಅವಕಾಶ ಕೊಡೋಕ್ಕೆ ಹೋಗಲ್ಲ. ನೋಡಿ, ಸುಮ್ಮನೆ ಕೆಲವರು ಏನೋ ಹನುಮ ಉತ್ಸವ ಮಾಡಿಬಿಟ್ರು ಅದು ಹಂಗಾಗೋಗುತ್ತೆ ಹಿಂಗಾಗೋಗುತ್ತೆ ಅಂತೇಳಿ ಸುಮ್ಮನೆ ಹಿಂಗೆಲ್ಲ ಅಪಪ್ರಚಾರ ಮಾಡ್ತಾಯಿದ್ದಾರೆ. ಹನುಮನ ಆಶೀರ್ವಾದ ಏನೂ ಆಗಲ್ಲ ಅದನ್ನು ಹೇಳಿ ಈ ಹನುಮ ಉತ್ಸವ ಭಾಳ ಅದ್ಧೂರಿಯಾಗಿ ಗುಂಡ್ಲುಪೇಟೆ ಥರ ನಡೀಲಿ, ಹನುಮನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತೇಳಿ ಇವತ್ತು ಭಾಳ ಶ್ರಮ ಆದಂಥ ಏನು ಈ ಹನುಮ ಜಯಂತಿ ಪದಾಧಿಕಾರಿಗಳೇನಿದ್ದಾರೋ ಅವ್ರಿಗೂ ಹನುಮ ಒಳ್ಳೇದು ಮಾಡಲಿ ಅಂತೇಳಿ, ಈ ಉತ್ಸವ ಭಾಳ ಅದ್ಧೂರಿಯಾಗಿ ನಡೀಲಿ ಅಂತೇಳಿ ನಾನು ಸಂದರ್ಭ ಹಾರೈಸ್ತಾ ಇದ್ದೀನಿ.
ನಮ್ಮ ಸ್ನೇಹಿತರು ಇದ್ದಾರೆ. ಈಗ ಎಲ್ಲ ಕಡೆ, ಏಕೆಂದರೆ ಪ್ರತಿಯೊಂದೂ ಹನುಮ ಜಯಂತಿ ಅಂತಂದರೆ ಯಾವ ರೀತಿ ಅಂದರೆ, ಈಗ ನಮ್ಮ ಪುಟ್ಟನಾಯಕರಿದ್ದಾಗ ಹನುಮ ಜಯಂತಿ ಮಾಡಿ ಅನ್ನದಾನ ನಡೀತಾ ಇತ್ತು ಪ್ರತಿ ವರ್ಷವೂ. ಈಗ ತಾನೇ ಒಂದು 2 ತಿಂಗಳಿಂದ ಮಾಡಿದ್ದಾರೆ. ಆಮೇಲೆ ನಮಗೆ ಹನುಮ ಜಯಂತಿ ಇದೇನಪ್ಪ ಅಂದರೆ, ಪುಟ್ಟನಾಯಕರು ಆದಮೇಲೆ ಇದು ಯಾವುದು ಇದು ಪುನಃ ಹೊಸ್ದಾಗಾಯ್ತಾ ಇದ್ದೇನೆ ಅಂತ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು. ಆದರೆ ಅವಾಗ ಅವ್ರು ಮಾಡ್ತಾ ಇದ್ದಿದ್ದು ಬರೀ ಅನ್ನದಾನ ನಡೀತಾ ಇತ್ತು ಅಷ್ಟೇ. ಬಟ್ ಇದು ಉತ್ಸವ ನಡೀತಾ ಇದೆ. ಯಾಕೆಂದರೆ ನಾವು ಹಳ್ಳಿಗಳಲ್ಲಿ ನೋಡ್ತೀವಿ, ದೇವ್ರ ಉತ್ಸವ ಬೀದಿಗೆ ಹೋಗಲಿಲ್ಲ ಅಂದರೆ ಗಲಾಟೆ ಮಾಡ್ತಾರೆ. ಯಾಕೆಂದರೆ ದೇವರು ನಮ್ಗೆ ಆಶೀರ್ವಾದ ಬೇಕು, ನಿಮ್ಗೆ ಬೇಕಲ್ಲ ಅಂತ. ಹಂಗೆ ಇಡೀ ತಾಲೂಕು ತುಂಬ ದೇವರು ಹನುಮಂತ ಜಯಂತಿನ ಇದು ಉತ್ಸವ ನಡೀತಾ ಇದ್ರೆ ಎಲ್ಲರಿಗೂ ಒಂದು ಭಕ್ತಿ ಭಾವ ಬರ್ತದೆ. ಯಾಕೆಂದ್ರೆ ಒಂದು ಸ್ಥಳದಲ್ಲಿ ನಡೆದಾಗ ಏನಾಗುತ್ತೆ, ಅಷ್ಟಕ್ಕೆ ಸೀಮಿತವಾಗಿರ್ತದೆ. ಇದು ನಡೀತಾ ಇದ್ರೆ ಎಲ್ಲರಿಗೂ ಅದ್ರ ಬಗ್ಗೆ ಗೌರವ ಬರುತ್ತೆ. ಈಗ ಪ್ರತಿಯೊಂದು ಈಗ ಇಲ್ಲಿ ಜಾಸ್ತಿ ಹಳ್ಳಿಗಳಲ್ಲಿ ಯಾವುದೇ ಒಂದು ದೇವರ ಉತ್ಸವ ಆಯ್ತು ಅಂದ್ರೆ ಪ್ರತಿಯೊಬ್ಬರು ಪೂಜೆ ಮನೆ ಮನೆಗೆ ಪೂಜೆ ತಗೋತಾ ಇರ್ತಾರೆ. ಯಾಕೆಂದ್ರೆ ಅವ್ರಿಗೆ ಆ ಥರ ಭಕ್ತಿ ಇದೆ ಹನುಮ ಜಯಂತಿ ಅಂದ್ರೆ. ಆದ್ರಿಂದ ಹನುಮ ಪ್ರತಿಯೊಬ್ಬರು ಈ ನಂಬಿರೋದು ಫಸ್ಟು ಗಣಪತಿನ ಫಸ್ಟು. ಯಾಕೆ ವಿಘ್ನ ವಿನಾಶಕ ಗಣಪತಿ ಅಂತ ಫಸ್ಟು ಪ್ರಾರ್ಥನೆ ಮಾಡಿದ್ಮೇಲೆ ಹನುಮನ ಧ್ಯಾನ ಮಾಡ್ತಾರೆ. ಯಾಕೆಂದ್ರೆ ನಮ್ಮ ಹಳ್ಳಿಗಳಲ್ಲಿ ನಾನು ನೋಡಿದ್ದೀನಿ, ದೆವ್ವ ಹಿಡ್ಕೊತು ಅಂದ್ರೆ ಆಂಜನೇಯ ದೇವಸ್ಥಾನಕ್ಕೆ ನಡೀರಿ ಅಂತಾರೆ, ಬೇರೆ ಇನ್ನೆಲ್ಲೂ ಹೋಗಲ್ಲ. ಆಂಜನೇಯನೇ ಬಿಡಿಸೋದು ದೆವ್ವನ, ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ನಡ್ರಿ ಅಂತಾರೆ. ಇಲ್ಲಿ ನಮ್ಮ ಬೇರೆ ಕಡೆ ಏನಾಗುತ್ತೆ ಗೊತ್ತಾ, ಹಾಸ್ಪಿಟಲ್ ತಗೊಂಡೋಗ್ರಪ್ಪ, ಅಲ್ಲಿಗೆ ಹೋಗ್ರಪ್ಪ ಅಂತ. ಬಟ್ ಅಲ್ಲಿ ದೇವ್ರ ಮೇಲೆ ಅಷ್ಟು ನಂಬಿಕೆ ಇದೆ, ಭಕ್ತಿ ಇದೆ. ಆ ಹೋದ ತಕ್ಷಣ ಅಲ್ಲಿ ಬಿಟ್ಟು ಆರಾಮಾಗಿ ಚೆನ್ನಾಗಿ ಬರೋದು ನಾನು ನೋಡಿದ್ದೀನಿ. ಈ ಒಂದು ನಂಬಿಕೆ ಹಿಂದಿನಿಂದ ನಡ್ಕೊ ಬಂದಿರೋದ್ರಿಂದ ನಾವು ಹನುಮ ಜಯಂತಿನ ಇನ್ನೂ ಯಶಸ್ವಿಯಾಗಿ ಇಡೀ ತಾಲೂಕು ತುಂಬ, ತಾಲೂಕಲ್ಲಿ ಎಷ್ಟು ಹಳ್ಳಿಗಳಿದೆ ಪ್ರತಿ ಹಳ್ಳಿಯಿಂದನೂ ಪ್ರತಿಯೊಬ್ಬರು ಬಂದು ಆ ಹನುಮ ದೇವರ ಉತ್ಸವನ ಯಶಸ್ವಿಯಾಗಿ ನಡೆಸಿ ಎಲ್ಲರಿಗೂ ಆ ಆಶೀರ್ವಾದ ಸಿಗಲಿ, ಆಂಜನೇಯ ಆಶೀರ್ವಾದ ಸಿಗಲಿ ಅಂತೇಳಿ.
ಈ ಕಾರ್ಯಕ್ರಮದ ರೂಪುರೇಷೆ ಹೇಗಿರುತ್ತೆ ಅಂದರೆ, 22ನೇ ತಾರೀಕು 10 ಗಂಟೆಗೆ ಶ್ರೀ ಹನುಮಾನ್ ದೇವಸ್ಥಾನದಿಂದ ಉದ್ಘಾಟನೆ ಆಗುತ್ತೆ. ಈ ಉದ್ಘಾಟನೆಯಲ್ಲಿ ಹಾಲಿ ಶಾಸಕರು, ಮಾಜಿ ಶಾಸಕರು ಹಾಗೂ ಪ್ರತಿ ಊರಿನ ಯಜಮಾನರುಗಳನ್ನು ಕರೆದು ಪುಷ್ಪಾರ್ಚನೆ ಮಾಡುವ ಮೂಲಕ ಆ ಪ್ರೊಸೆಷನ್ ಹೊರಡುತ್ತೆ. ಅದರಲ್ಲಿ ಕಲಾ ತಂಡಗಳನ್ನೆಲ್ಲ ಮಾಡಿದ್ವಿ. ಕಲಾ ತಂಡಗಳು ನಾಸಿಕ್ ಡೋಲ್ ಇರ್ಬೋದು, ಚಂಡೆವಾದ್ಯ ಇರ್ಬೋದು, ಮಂಗಳವಾದ್ಯ ಇರ್ಬೋದು, ಮಡಿಕೇರಿಯಿಂದ ಹನುಮಂತ ತರಿಸ್ತಾ ಇದ್ವಿ, KR ನಗರದಿಂದ ರಾಮನ ಮೂರ್ತಿ ತರಿಸ್ತಾ ಇದ್ವಿ. ಮತ್ತು ಕಲಾ ತಂಡಗಳು ನಮ್ಮಲ್ಲಿ ಸ್ಥಳೀಯ ಕಲಾ ತಂಡಗಳು ಏನೇನಿದೆ ಅವರು ಎಲ್ಲ ಬಂದು ಇಲ್ಲಿ ಬಣಿತಾಳ್ಪುರ ಇರ್ಬೋದು, ಕೋಡಳ್ಳಿ ಇರ್ಬೋದು, ಭೀಮನಗುಡಿ ಇರ್ಬೋದು, ಸುತ್ತಿಗೆ ಸುರಾಪಾಣಿ, ಈ ರೀತಿ ಎಲ್ಲ ನಮಗೆಲ್ಲ ಅವರು ಸಹಕಾರ ಮಾಡಿ ಅವರೇ ಬರ್ತಾ ಇರೋದ್ರಿಂದ ಈ ಒಂದು ಉತ್ಸವ ತುಂಬ ಅಚ್ಚುಕಟ್ಟಾಗಿ ಹನುಮಾನ್ ದೇವಸ್ಥಾನದಿಂದ ಹೊರಟು ಕೋಡಳ್ಳಿ ವೃತ್ತ ತಲುಪಿ KRC ರಸ್ತೆ ಹೊರಟು ಕೊತ್ವಾಲ್ ಚೌಡಿಯಿಂದ KRC ರಸ್ತೆ ಮುಖಾಂತರ ಹಳೆ ಬಸ್ ಸ್ಟ್ಯಾಂಡ್ ಬಂದು ಹೊಸ ಬಸ್ ಸ್ಟ್ಯಾಂಡ್ ಹೊರಟು ವೀರಮದಕರಿ ನಾಯಕ ರಸ್ತೆಯಲ್ಲಿ ಹೊರಟು ಅರಳಿಕಟ್ಟೆ ಹಾಗೂ ಅಂಬೇಡ್ಕರ್ ಸರ್ಕಲ್ ಮುಖಾಂತರ ಬಂದು ಪುನಃ ನಮ್ಮ ಅಕ್ರೈ ಸರ್ಕಲ್ ಏನಿದೆ ಅಲ್ಲಿ ಈ ಉತ್ಸವ ಮುಕ್ತಾಯಗೊಳ್ಳಲಿದೆ.
ಯಾರು ಹೇಳ್ತೀನಿ, ಮಾತಾಡ್ತೀನಿ.
ಇದು ನಾವು ಎಲ್ಲರೂ ಸೇರಿ ಇಡೀ ತಾಲೂಕಿನ ಎಲ್ಲ ಜನತೆ ಸೇರಿ ತಗೊಂಡಂತಹ ಈ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿ ನಾವು ಈ ಒಂದು ಉತ್ಸವವನ್ನು ಮಾಡ್ತಾ ಇದ್ದೇನೆ. ಇದರಲ್ಲಿ ಯಾರದೇ ವೈಯಕ್ತಿಕವಾದಂತಹ ಯಾರದೇ ಪ್ರತಿಷ್ಠೆಯಾದಂತಹ ಒಂದು ಇದಿಲ್ಲ. ಹನುಮ ಎಲ್ಲರಿಗೂ ಹನುಮನೇ, ದೇವರು ಎಲ್ಲರಿಗೂ ದೇವರೇ ಅಂತೇಳಿ ಈ ನಾವೊಂದು ಈ ಒಂದು ಇದನ್ನು ಮಾಡ್ಕೊಂಡು ಇದಾದಮೇಲೆ ನಾವು ಏನು ಯಾರು ಬರ್ತಾರೆ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾರೇ ಬಂದರೂ ಯಾವುದೇ ಒಂದು ಅಹಿತಕರವಾದ ಘಟನೆಗಳಿಗೆ ಅಥವಾ ಯಾರಿಗೆ ಮನಸ್ಸು ನೋವು ಮಾಡೋದಕ್ಕೂ ಆ ಒಂದು ಇದರಲ್ಲಿ ಇದು.
ಎಲ್ಲಿ ಪ್ರಸಾದ ವಿನಿಯೋಗ ಎಲ್ಲಿ?